ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ನಾನು ಮಲ್ಲೇಶ್ವರಂ ಮಂತ್ರಿ ಸ್ಕ್ವೇರ್ ಸಂಪಿಗೆ ಮೆಟ್ರೋ ಸ್ಟೇಷನಿಂದ ನಾಗಸಂದ್ರ ಮೆಟ್ರೋ ಸ್ಟೇಷನ್ ತನಕ ಹೋಗ್ತಾ ಇದ್ದೆ. ಏನಕ್ಕಪ್ಪ ಅಂತಂದರೆ ಐಕಿಯಾ ನಾನು ನೋಡಿರಲಿಲ್ಲ ಹೇಗಿದೆ ಅಂತ. ಸೊ ಐಕಿಯಾ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಮೆಟ್ರೋದಲ್ಲಿ ಹೋಗೋದ್ರಿಂದ ಒಂದು ಅಡ್ವಾಂಟೇಜ್ ಏನಂತ ಅಂದರೆ ಬೇಗ ಹೋಗ್ಬೋದು. ಎರಡನೇದು ಈ ಟ್ರಾಫಿಕ್ ಸಮಸ್ಯೆ ಇರಲ್ಲ, ಧೂಳು ಜನಜಂಗುಳಿ ಇರೋಲ್ಲ. ಆ್ಯಂಡ್ ಚೆನ್ನಾಗಿತ್ತು ನೋಡಿ. ಇಸ್ಕಾನ್ ಸಹ ಎಷ್ಟು ಚೆನ್ನಾಗಿ ಕಾಣುತ್ತೆ ಮೆಟ್ರೋದಲ್ಲಿ ಹೋಗುವಾಗ ಅಂತ. ಇನ್ನು 20 ನಿಮಿಷ ಅಷ್ಟೇ ನಾವು ಅಲ್ಲಿಗೆ ತಲುಪೋಕ್ಕೆ ಟೈಮ್ ತೊಗೊಂಡಿತ್ತು. ಸೊ ಎಕ್ಸಿಟ್ ಆಗ್ತಾ ಇದ್ದಂಗೆ ರೈಟ್ ಹ್ಯಾಂಡ್ ಸೈಡ್ಗೆ ಒಂದು 50 ಮೀಟರ್ ಅಷ್ಟೇ ರೈಟ್ ಸೈಡ್ಗೆ ಗೇಟ್ ಸಿಗುತ್ತೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಹೋಗ್ತಾ ಇದ್ದಂಗೆ ಒಳ್ಳೆ welcome ಸಿಕ್ತು. ಏನಪ್ಪ ಅಂತಂದರೆ ಹಚ್ಚ ಹಸಿರಾಗಿರುವಂತಹ ಮರ ಗಿಡಗಳಿಂದ welcome ಸಿಕ್ತಂತಾನೆ ಹೇಳ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಆ್ಯಂಡ್ ಕ್ರಿಸ್ಮಸ್ ಹಬ್ಬ ಇರೋದ್ರಿಂದ ನೋಡಿ ಈ ರೀತಿಯಾಗಿ ಕ್ರಿಸ್ಮಸ್ ಟ್ರೀ ಸಹ ಇತ್ತು. ಡೆಕೋರೇಷನ್ ಸಹ ಮಾಡಿದರು ಕ್ರಿಸ್ಮಸ್ ಪ್ರಯುಕ್ತ. ಸೊ ಅದನ್ನು ಎಂಟ್ರ್ ಆಗ್ತಿದ್ದಂಗೆ ಈ ರೀತಿಯಾಗಿ ಗೊಂಬೆಗಳು, ಪ್ಲ್ಯಾನ್ಸು, ಪಾಟ್ಸು ಇದೆಲ್ಲ ಕಾಣಿಸ್ತು, ಲೈಟ್ಸು ಇದೆಲ್ಲ ಇತ್ತು. ನನಗೆ ಒಂಥರ ಚೆನ್ನಾಗಿ ಅನ್ನಿಸ್ತು ಹೋಗ್ತಾ ಇದ್ದಂಗೆ. ಈ ರೀತಿಯಾಗಿ ಶೆಲ್ಫ್ಸ್ದೆಲ್ಲನೂ ಇಟ್ಟಿದ್ದರು. ಇದೆಲ್ಲ ಫೇಕ್ ಪ್ಲ್ಯಾನ್ಸು, ಎಲ್ಲ 400 ರೂಪಾಯಿ, 500 ರೂಪಾಯಿ ಆ ರೀತಿಯಾಗಿ. ಇನ್ನು ಇದು ಮನೆನ ಹೇಗೆ ಆರ್ಗನೈಸ್ ಮಾಡ್ಕೋಬೋದು, ಅದಕ್ಕೆ ಬೇಕಾಗಿರೋಂಥ ಬೇಸಿಕ್ ಐಟಮ್ಸ್ಗಳು ಅದೆಲ್ಲನೂ ಇತ್ತು. ಇದೆಲ್ಲ ವೇಸಸ್ಸು, ಆಮೇಲೆ ಮ್ಯಾಟ್ಸು, ಶೆಲ್ಫ್ಸು ಇದೆಲ್ಲ ಚೆನ್ನಾಗಿ ಸಿಗುತ್ತೆ. ಶೆಲ್ಫ್ಸ್ ಎಲ್ಲನೂ ಆ್ಯಕ್ಚುಲಿ ಮನೆಗೆ ಸ್ಟೋರೇಜ್ಗೋಸ್ಕರ ಏನಾದರೂ ಬೇಕಂದರೆ ಐಕಿಯಾದಲ್ಲಿ ಚೆನ್ನಾಗಿ ಸಿಗುತ್ತೆ. ಫ್ಲವರ್ಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾವುದು ಕಡಿಮೆ ಅಂತೂ ಇರಲಿಲ್ಲ, ಎಲ್ಲ 150 ಆ್ಯಂಡ್ ಎಬವ್, 150 ರೂಪಾಯಿ ಒಂದೊಂದು ಕಡ್ಡಿಗೆ ಆ ಥರ ಇತ್ತು. ಇನ್ನು ಮ್ಯಾಟ್ಸು, ಕಾರ್ಪೆಟ್ಸು, ರಗ್ಸು, ಥ್ರೋಸು ಇದೆಲ್ಲ ಚೆನ್ನಾಗಿತ್ತು ಅಲ್ಲಿ. ಸೋಫಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಇದು ಎರಡು 2 ಸೀಟರು 40,000 ರುಪೀಸ್ ಇತ್ತು. ನನಗದು ಇಷ್ಟ ಆಯಿತು ಕಲರ್. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. 40,000 ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಆ್ಯಂಡ್ ಈಗ ಮೇಲ್ಗಡೆ ನೀವು ನೋಡ್ತಿದ್ದೀರಲ್ಲ, ಬಂಬು ಚೇರ್ ಅಂತಾರಲ್ಲ, ಅದನ್ನು 20,000 ರೂಪಾಯಿ ಇತ್ತು. ನಾನು ನಗಾಡ್ಕೊಂಬಂದೆ, ನಮ್ಮ ಕಡೆ ಎಲ್ಲ ಎಷ್ಟು ಕಡಿಮೆಗೆ ಸಿಗುತ್ತಲ್ವಾ ಕೊಡಗು ಮೈಸೂರು ಭಾಗದಲ್ಲಿ ಅಂತ. ಆ್ಯಂಡ್ ಅಂದರೆ ಕ್ವಾಲಿಟಿನೂ ಹಾಗೆ ಇರುತ್ತೆ ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ, ನಾನು ಚೆಕ್ ಮಾಡಿಲ್ಲ. ಇನ್ನು ಈ ರೀತಿಯಾಗಿ ಸೋಫಾ, ಫೋಲ್ಡೆಬಲ್ ಸೋಫಾಸು, ಈ ಸೋಫಾ ತುಂಬ ಇಷ್ಟ ಆಯಿತು ನನಗೆ. ಸೊ ಮನೆನ ಹೀಗೆ ಆರ್ಗನೈಸ್ ಮಾಡ್ಕೋಬೋದು. ಒಂದು ಲಿವಿಂಗ್ ಸ್ಪೇಸ್ ಇಷ್ಟು ಸ್ಕ್ವೇರ್ ಫೀಟ್ ಇದ್ದರೆ ಇದನ್ನು ಆರ್ಗನೈಸ್ ಮಾಡ್ಕೋಬೋದು. ಈ ರೀತಿಯಾಗಿ ಐಡಿಯಾ ಏನಾದರೂ ಬೇಕಂತಂದರೆ ಐಕಿಯಾಗೆ ಹೋಗ್ಬೋದು. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಕಿಡ್ಸ್ ಬೆಡ್ರೂಮ್ ಅಂತಲೂ ಅನ್ಬೋದು. ಆ್ಯಂಡ್ ಆಫೀಸ್ಗೂ ಮಾಡ್ಕೋಬೋದು. ಬುಕ್ಸ್ ಎಲ್ಲ ಇಡೋಕ್ಕೆ ಶೆಲ್ಫ್ಸು ಎಲ್ಲ ಇತ್ತು. ನಂಗೆ ಅದು ಇಷ್ಟ ಆಯಿತು ಕಾನ್ಸೆಪ್ಟು. ಸೊ ಇನ್ನು dining table variety of like chairs ಇತ್ತು ಅಲ್ಲಿ. ಕಿಚನ್ನು ಅಷ್ಟೇ, ಇಟಾಲಿಯನ್, ಮಾಡ್ಯುಲರ್, ಯಾವ ಥರ ಬೇಕು ಆ ಥರ. ಇನ್ನು ಡೈನಿಂಗ್ ಟೇಬಲ್ ನೋಡಿ ಈ ರೀತಿಯಾಗಿ. ಆಮೇಲೆ ಕಟ್ಲೆರೀಸ್ ಇತ್ತು, ಪ್ಲೇಟ್ಸು, ಬೌಲ್ಸು ಇದೆಲ್ಲನೂ ಚೆನ್ನಾಗಿ ಚೆನ್ನಾಗಿ ಇಟ್ಟಿದ್ದರು. ಬಟ್ ತುಂಬ ನನಗೆ ಜಾಸ್ತಿ, ಅಷ್ಟು ಜಾಗದಲ್ಲಿ ತುಂಬ ಜಾಸ್ತಿ ಅನ್ನಿಸ್ತು. ಅದನ್ನು ತಗೊಳ್ಳೋಕ್ಕೆ ಆಗಲ್ಲ ಅನ್ನೋ ಹಂಗೆ ಅನ್ನಿಸ್ತು. ಬಟ್ ಒನ್ಸ್ ಒಂದು ವಿಸಿಟ್ ಮಾಡಿದ್ರೆ ವರ್ತ್ ಅಂತ ನನಗನ್ಸುತ್ತೆ. ಆದರೂ ನನಗೆ ಈ ಹೋಮ್ ಸೆಂಟರ್, ಹೋಮ್ ಟೌನಲ್ಲಿ ಸಿಗುವಂಥ ಖುಷಿ ಏನು ಇಲ್ಲಿ ಸಿಕ್ಕಲಿಲ್ಲ. ಯಾಕಂದರೆ ಅಲ್ಲಿ ಸ್ವಲ್ಪ ಇಟ್ಟಿದ್ರು ನೀಟಾಗಿ ಅರೇಂಜ್ ಮಾಡಿರ್ತಾರೆ, ಐಡಿಯಾಸ್ ಇರುತ್ತೆ. ಇಲ್ಲಿ ಇಂಟೀರಿಯರ್ ಸಮೇತ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಬಟ್ ಐಡಿಯಾಸ್ ತುಂಬ ಸಿಗುತ್ತೆ. ಈಗ ಇಂಟೀರಿಯರ್ ಅವ್ರನ್ನೇ ನಾವು ನಂಬ್ಕೊಂಡೇ ಇರಬೇಕು ಅನ್ನೋಂಥದ್ದು ಏನೂ ಇಲ್ಲ ಅಂತ ನನಗನ್ನಿಸ್ತು ಇದನ್ನು ನೋಡಿದ್ಮೇಲೆ. ಸೊ ಇದು ಕೆಫೆಟೇರಿಯಾ. ಇನ್ನು ಕೆಳಗಡೆ ಹೋಗ್ತಾ ಇದ್ದಂಗೆ ಇನ್ನು ಗ್ಲಾಸ್ ವೇರ್ಸ್ ಎಲ್ಲ ಇತ್ತು ಇಲ್ಲಿ. ಇದೆಲ್ಲ ಗ್ಲಾಸ್ ಐಟಮ್ಸು. ಸೊ ನಮಗೆ ಏನೇನು ಬೇಕು, ಚಾಕು ನೋಡಿ ಎಷ್ಟೊಂದಿದೆ ಅಂತ. ನಾನು ಇಷ್ಟೊಂದು ಚಾಕು ಒಂದೇ ಸೈಡ್ ಇದೆ ಫಸ್ಟ್ ಟೈಮ್ ನೋಡಿದ್ದು, ಹಾಗಾಗಿ ಕ್ಲಿಪ್ನ ನಾನು ತೊಗೊಂಡೆ ನಿಮಗೋಸ್ಕರ. ಈ ಬಟರ್ಫ್ಲೈ ಲೈಟು ಮತ್ತು ಆ ಪಿಂಕ್ ಲೈಟ್, ಫ್ಲವರ್ ಲೈಟ್ ತುಂಬ ಇಷ್ಟ ಆಯಿತು. ಬಟ್ ಲೈಫ್ ಬಗ್ಗೆ I have no idea. ಅಷ್ಟು ಸ್ಟ್ರಾಂಗು ಅಥವಾ ಒಳ್ಳೆ ಕ್ವಾಲಿಟಿ ಅಂತ ಏನಲ್ಲ, ಓಕೆ ಫೈನ್ ಅನ್ನೋ ಹಾಗೆ. ಮನೇಲಿ ಮಕ್ಕಳೇ ಯಾರೂ ಇಲ್ಲ ಅಂದರೆ ಮೇಂಟೈನ್ ಮಾಡ್ಬೋದು. ಆ್ಯಂಡ್ ಈ ಟವರ್ ಲೈಟ್ ಸಹ ಚೆನ್ನಾಗಿತ್ತು, 3000 ರೂಪಾಯಿ ಇತ್ತು, ನಂಗೆ ಇಷ್ಟ ಆಯಿತು. ಇನ್ನೆಲ್ಲ ಪ್ಲ್ಯಾಂಟ್ಸ್, ಇದು ಪಾಟ್ಸು. ನನಗಿದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತೂ ಅನ್ನಿಸ್ತು. ಹೊರಗಡೆನೇ ನಮಗೆ ಕಡಿಮೆಗೆ ಸಿಗುತ್ತೆ ಅಂತ ನನಗನ್ನಿಸ್ತು. ಆ್ಯಂಡ್ ಅಂದರೆ ಬಡ್ಜೆಟ್ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು ಏನಾದರೂ ಹೋಗ್ತಾ ಇದ್ದರೆ ನನಗೇನಿದು ವರ್ತ್ ಪ್ಲೇಸ್ ಅಂತೇನು ಅನ್ನಿಸ್ಲಿಲ್ಲ. ನಾವು ಲೋಕಲ್ ಇಂಡಿಯನ್ಸು, ಟಿಪಿಕಲ್ ಕರ್ನಾಟಕದವರು ಮಾರ್ಕೆಟ್ಗೆ ಹೋಗಿ ತೊಗೊಂಡ್ರೇ, ಬಾರ್ಗೇನ್ ಮಾಡಿ ತೊಗೊಂಡ್ರೇ ಅದು ಸಮಾಧಾನ ಅಂತ ನನಗನ್ಸುತ್ತೆ. ಇದಾಗಿತ್ತು ನನ್ನ ಐಕಿಯಾದ ಟೂರು. ಒಂದಷ್ಟು ಐಟಮ್ಸ್ನ ತೊಗೊಂಡು ನಾನು ಮನೆಗೆ ಬಂದೆ. ಸೊ ಮತ್ತೊಂದು ವೀಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.